ರೂಪಾಯಿ 100 ರೂಪಾಯಿಗೆ ಮೂರು ಮೊಳ ಸೇವಂತಿಗೆ ಹೂವು, ಸೇವಂತಿಗೆ ಹೂವು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇದು ಗುರುವಾರದ ವಿಡಿಯೋ, ಅಂದರೆ ನಿನ್ನೆ ವಿಡಿಯೋ ಆಗಿರುತ್ತೆ. ಸೊ ನಿನ್ನೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಒಂದಷ್ಟು ಬ್ಲಾಗಿಗಂತ ಮಾಡ್ಕೊಂಡಿದ್ದಂಥ ವೀಡಿಯೋಸ್ನ ಇವತ್ತು ಸೆಂಡ್ ಮಾಡ್ತಾ ಇದ್ದೀನಿ. ಇನ್ನು ನನಗೆ JP ನಗರಲ್ಲಿ ಒಂದು ಮೇಕಪ್ ವರ್ಕ್ ಇತ್ತು, ಸೊ ಆ ಕಾರಣಕ್ಕೆ ಬಂದಿದ್ದೀನಿ. ಬೆಳಗ್ಗೆನೇ ರಾಯರಿಗೆ ಪೂಜೆ ಮುಗಿಸ್ಕೊಂಡು ನಾನು ಬಂದಿರೋ ಪ್ಲೇಸ್ ಅಂತ ಹೇಳೋದಾದರೆ the hood rose ಅಂತ. ಸೊ ಇಲ್ಲಿ ಒಂದು ಈವೆಂಟ್ ಇತ್ತು, ಎಂಗೇಜ್ಮೆಂಟು. ಅದಕ್ಕೆ ಮೇಕಪ್ಗೆ ಅಂತ ಬ್ರೈಡ್ಗೆ ಹೇಳಿದರು. ಸೊ ಭೂಮಿ ಒಪ್ಕೊಂಡಿದ್ದಂಥ ಆರ್ಡ್ರು. ಭೂಮಿ ಬಂದು ಮೇಕಪ್ ಮಾಡಿಕೊಂಡ್ರು. ನಾನು ಸ್ಯಾರಿ ಮತ್ತು ಹೇರ್ನ ಮುಗಿಸ್ಕೊಂಡೆ. ಸೊ ಅವ್ರು ಬರೋಷ್ಟು ನಾವು ಬಂದು ಒಂದು 5-10 ಮಿನಿಟ್ಸ್ ಆಗಿತ್ತು. ವೆಯ್ಟ್ ಮಾಡ್ತಿದ್ವಿ, ಅವರು ಬಂದರು. ಇನ್ನು ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಮೇಕಪ್ ಕೆಲಸ ಆಗಲಿ, ಹೇರ್ ಸ್ಟೈಲ್ ಆಗಲಿ ಹೇಗಿರುತ್ತೆ ನೋಡೋಣ ಬನ್ನಿ. ಇದು ಒಂದಷ್ಟು ಪ್ರಾಡಕ್ಟ್ಸು. ಹುಡುಗಿಗೆ ಬಂದು ಎರಡು ಸ್ಯಾರಿನ ಚೇಂಜ್ ಮಾಡಬೇಕು, ಮೇಕಪ್ ಮತ್ತು ಹೇರ್ ಒಂದೇ ಲುಕ್. ಇದು ಫಸ್ಟ್ ಸ್ಯಾರಿ ಆಗಿರುತ್ತೆ. ಸೊ ತುಂಬಾ ಖುಷಿ ಆಯಿತು. ಅವ್ರು ಏನು ಕೇಳಿದ್ರೋ ಅದೇ ರೀತಿ ವರ್ಕ್ ಬಂದಿತ್ತು.
ಬಂದ್ರೆ ನಾನು ಹೂವು ಇಟ್ಕೊಂಡ್ ಬಂದಾಗ ಅನಿಸ್ತಿಲ್ಲ, ಚೆನ್ನಾಗಿ ಬರ್ತದೆ.
ಇನ್ನು ಓಪನ್ ಪ್ಲೇಸಲ್ಲಿ ಸೊ ಅವರು ಫಂಕ್ಷನ್ ಮಾಡ್ತಾ ಇರೋದ್ರಿಂದ ಎಲ್ಲಿ ಮಳೆ ಬರುತ್ತೆ ಅಥವಾ ಬಿಸಿಲು ಜಾಸ್ತಿ ಆಗುತ್ತೆ ಅನ್ನೋ ಟೆನ್ಷನ್ ಸಹ ಅವ್ರಿಗಿತ್ತು. ಇದು ಏನು ಇವೆಂಟ್ ನಡೀತಾ ಇರೋ ಪ್ಲೇಸ್ ಅಂತ ಹೇಳ್ಬೋದು. ಅವ್ರಿಗೆ ತುಂಬ ಖುಷಿ ಆಯಿತು. ಎರಡು ಸ್ಯಾರಿ ಲುಕ್ ಆಗಿರ್ಬೋದು, ಹೇರ್ ಸ್ಟೈಲು, ಮೇಕಪ್ ಎಲ್ಲನೂ ಅವ್ರಿಗೆ ಇಷ್ಟ ಆಗಿ ಸೊ ತುಂಬ ಖುಷಿ ಪಟ್ಟರು. ಅವ್ರು ಹೇಗೆ ಅಂದ್ಕೊಂಡಿದ್ರು ಹಾಗೆ ಬಂತಂತ ಹೇಳಿದ್ರು. ಇದಾದಮೇಲೆ ನಾವು ವರ್ಕ್ ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆ ಹೊರಟ್ವಿ. ಇನ್ನು ನಾನು ವರ್ಕ್ ಮುಗಿಸ್ಕೊಂಡು ಮನೆಗೆ ಬಂದೆ. ಅಮ್ಮ ಎಲ್ಲ ಕಡಲೆ ಬೀಜ ಎಲ್ಲ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದಾರೆ ತಮಟದ ಆರತಿಗೆ ಅಂತ. ಸೊ ನಮ್ಮ ಏರಿಯಾದಲ್ಲಿ ಗ್ರಾಮದೇವತೆ ಹೊನ್ನಾಳಮ್ಮ ತಾಯಿ ಜಾತ್ರೆ ನಡೀತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಸಾಧ್ಯ ಆದರೆ ಇವತ್ತು ಮೂರು ದೇವರು ಮೆರವಣಿಗೆ ಬರುತ್ತೆ, ಅದ್ರದ್ದು ವೀಡಿಯೋಸು ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಅಮ್ಮ ಇವಾಗ ಕಡಲೆ ಬೀಜನ ಮೊದಲಿಗೆ ಹುರ್ಕೊಂಡು ಎಲ್ಲನೂ ಅದ್ರ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಿದ್ದಾರೆ. ಬಿಡಿಸಾದ್ಮೇಲೆ ನೀಟಾಗಿ ಕೇರ್ತಾರೆ. ಇನ್ನು ತಮಟದ ಆರತಿ ಮಾಡೋದಕ್ಕೆ ಮೊದಲೇ ಅಮ್ಮ ಈ ರೀತಿ ಅಕ್ಕಿನ ಒಂದಿನ ಮುಂಚೆ ತೊಳೆದು ಒಣಗಾಕಿ ಒಣಗಿಸ್ಕೊಂಡಿದ್ರು. ಸ್ವಲ್ಪ ಬಿಸಿಲಿಲ್ಲದೆ ಇರೋದ್ರಿಂದ ಮನೆ ಒಳಗಡೆನೆ ಒಂದು ಚಾಪೆ ಮೇಲೆ ಸ್ಯಾರಿ ಹಾಕ್ಬಿಟ್ಟು ಒಣಗಿಸ್ಕೊಂಡಿದ್ದಾರೆ. ಇನ್ನು ಈ ರೀತಿ ಎಷ್ಟು ಪ್ರಮಾಣದಲ್ಲಿ ಬೇಕು ಒಂದು ಮೆಷರ್ಮೆಂಟಾಗಿ ಗ್ಲಾಸು ಅಥವಾ ಒಂದು ಬೌಲೋ ತೊಗೊಂಡು ಅಳತೆ ಮಾಡಿಕೊಂಡು ಅದನ್ನು ನೀಟಾಗಿ ಅಕ್ಕಿ ಹುರ್ಕೊಳ್ತಿದ್ದಾರೆ. ಜೊತೆಗೆ ಎಳ್ಳು ಹಾಗೆ ಹುರ್ಗಡ್ಲೆ ಮತ್ತು ಕೊಬ್ಬರಿ ಎಲ್ಲನೂ ನೀಟಾಗಿ ಹುರ್ಕೊಂಡು ಪೌಡ್ರು ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ತಾರೆ. ಹಾಗೆ ಇದಕ್ಕೆ ನಾವು ಮೊದಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ದ ಅಂತ ಕಡಲೆ ಬೀಜ ಹುರಿದಿರೋದಿತ್ತಲ್ವ, ಸೊ ಅದನ್ನು ಹಾಕ್ಕೊಂಡು ಪೌಡ್ರು ಮಾಡಿ ಎಲ್ಲ ಒಟ್ಟಿಗೆ ಇಟ್ಕೊಂಡು ಇದಕ್ಕೆ ಏನು ಬೆಲ್ಲದ್ದು ಪಾಕ ಮಾಡ್ಕೊತಾರಲ್ವ ಅದನ್ನು ಮಿಕ್ಸ್ ಮಾಡ್ಕೊಳ್ತಾರೆ. ಮಿಕ್ಸ್ ಮಾಡಿ ನೀಟಾಗಿ ಬಿಸಿ ಬಿಸಿ ಇದ್ದಾಗಲೇ ಅದನ್ನು ಉಂಡೆ ಮಾಡ್ಕೋಬೇಕು. ಇನ್ನು ಅಮ್ಮ ಹಳೆ ಕಾಲದ್ದು ಅಡುಗೆ ಪದ್ಧತಿಗಳು ಚಕ್ಲಿ, ಕಜ್ಜಾಯ ಆಗಿರ್ಬೋದು ಅಥವಾ ಈ ಹೊಸ್ಗೆ ಸಾಮಾನಿಗೆ ಅಂತ ಕಡಲೆಪುರಿ ಅದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಸೊ ಅದನ್ನೆಲ್ಲ ನಾನು ವೀಡಿಯೋ ಮಾಡಿಕೊಂಡು ಮೇಲ್ ಬಂದು ಸ್ವಲ್ಪ ಪೂಜೆಗೆ ಹೂವು ಎಲ್ಲ ಕಟ್ಟಿಟ್ಕೊಳ್ತಾ ಇದ್ದೆ. ಬರುವಾಗ ನಾನು ಸ್ವಲ್ಪ ಸುಗಂಧರಾಜ ಹೂವು ತೊಗೊಂಬಂದಿದ್ದೆ, ಅದನ್ನು ಈ ರೀತಿ ಕಟ್ಟಿಟ್ಕೊಳ್ತಿದ್ದೀನಿ. ಇನ್ನು ಸುಗಂಧರಾಜ ಹೂವನ್ನ ಈ ರೀತಿ ಸ್ವಲ್ಪ 4 ಫಿಂಗರ್ನು ಸೇರಿಸಿ ಈ ಥರ ಕಟ್ಕೊಳ್ತೀನಿ ನೋಡಿ. ಅದರಿಂದ ಏನಂದರೆ ಹೂವದ ಎಲೆಗಳು ಬೇಗ ಗರಿಗಳೆಲ್ಲ ಕಟ್ಟಾಗಲ್ಲ. ಎರಡೇ ಕೈಯಲ್ಲಿ ಹಿಂಗೆ ಎಳ್ಕೊತೀನಿ ಅಂದರೆ ಹೂವು ಇದು ಸ್ವಲ್ಪ ಲೆಂತಿ ಇರೋದ್ರಿಂದ ಕಟ್ಟಾಗ್ಬಿಡುತ್ತೆ. ಆದರೆ ಈ ಥರ 4 ಫಿಂಗರ್ಸು ಬಳಸ್ಕೊಂಡು ಹೂವು ಕಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಹೂವು ಹಾಳಾಗಲ್ಲ. ಇನ್ನು ಹೂವು ಎಲ್ಲ ಕಟ್ಟಿ ಎತ್ತಿಟ್ಕೊಂಡೆ. ಇನ್ನು ಪೂಜೆ ಸಾಮಾನೆಲ್ಲ ಸಿದ್ಧತೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕಾಯಿ, ಬಾಳೆಹಣ್ಣು, ಊದ್ಗಡ್ಡಿ, ಅರಿಶಿನ, ಕುಂಕುಮ, ಹೂವು, ಜೊತೆಗೆ ಸ್ವಲ್ಪ ಮಡ್ಲಕ್ಕಿಗೆ ಅಂತ ಅಕ್ಕಿ, ಬೆಲ್ಲ, ಹಾಗೆ ಎಲೆ ಅಡಿಕೆ, ಕೈಲಾಗಿದ್ದಷ್ಟು ಕಾಣಿಕೆನ ಮಡ್ಲಕ್ಕಿಲಿ ಇಡಬೇಕಾಗತ್ತೆ. ಆ ಕಾರಣಕ್ಕೆ ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇನ್ನು ಹೆಣ್ದೇವ್ರಿಗೆ ಮಾತ್ರ ಬ್ಲೌಸ್ ಪೀಸು ಜೊತೆಗೆ ಬಳೆನ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ ಎಲ್ಲ. ಮೊದಲನೇದಾಗಿ ಇವತ್ತು 3 ದೇವರು ಮೆರವಣಿಗೆ ಬರುತ್ತೆ, ಷಣ್ಮಾತ್ಮ, ಮುನೇಶ್ವರ ಹಾಗೆ ಹೊನ್ನಳಮ್ಮ ತಾಯಿ. ಇನ್ನು ಇವತ್ತು ಹಬ್ಬದ ಮೊದಲನೇ ದಿನ ಆಗಿದ್ದು ಇವತ್ತು ದೇವಸ್ಥಾನದಲ್ಲಿ ಸಂಕಲ್ಪ, ಪೂಜೆ, ಹೋಮ ಎಲ್ಲ ನಡೆದಿರುತ್ತೆ. ಸೊ ಎಲ್ಲರಿಗೂ ತುಂಬಾ ಖುಷಿ ದೇವ್ರ ಮೆರವಣಿಗೆ ಬರ್ತಿದೆ ಅಂತಂದರೆ. ಆ ಕಾರಣಕ್ಕೆ ಎಲ್ಲ ಬಾಗಿಲಿಗೆ ನೀರು ಹಾಕಿ ತೊಳೆದು ಶುದ್ಧಿ ಮಾಡಿ ರಂಗೋಲೆ ಬಿಡ್ತಾ ಇದ್ದಾರೆ. ಇನ್ನೇನು ದೇವರು ನಮ್ಮನೆ ರೋಡಿಗೆ ಬರ್ತಿದ್ದಾಗ ನಾವು ಅಷ್ಟೇ ತೊಳೆದು ಎಲ್ಲ ಶುದ್ಧಿ ಮಾಡಿ ರಂಗೋಲೆ ಬಿಟ್ಟೆ. ಪ್ರತಿ ವರ್ಷ ರೋಡಲ್ಲೆಲ್ಲ ಸೀರೆ ಸೆಟ್ ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು. ಈ ಸತಿ ಯಾಕೋ ಗೊತ್ತಿಲ್ಲ, ತುಂಬ ಸಿಂಪಲಾಗಿ ಹಬ್ಬನ ಮಾಡ್ತಾ ಇದ್ದಾರೆ. ಬರೀ ದೇವಸ್ಥಾನಗಳಿಗೆ ಮಾತ್ರ ಸೀರೆ ಸೆಟ್ ಬಿಟ್ಟಿದ್ದಾರೆ. ಇನ್ನು ಮೊದಲನೇ ದಿನ ಆಗಿರೋದ್ರಿಂದ ಪಲ್ಲಕ್ಕಿಲಿ 3 ದೇವರು ಮೆರವಣಿಗೆ ಬರುತ್ತೆ, ಷಣ್ಮಾತ್ಮ, ಮುನೇಶ್ವರ ಹಾಗೆ ವನಳಮ್ಮ ತಾಯಿ. ಸೊ ನಾನು ಈ ರೀತಿ ಪೂಜೆ ಮಾಡಿಸುವಾಗ ದೀಪ ಸಹ ಹಚ್ಚಿಟ್ಕೊಳ್ತೀನಿ. ಇನ್ನು ರೋಡು ಚಿಕ್ಕದಾಗಿರೋದ್ರಿಂದ ಮತ್ತು ರೋಡ್ ಡೆಡ್ ಎಂಡ್ ಆಗಿರೋದ್ರಿಂದ ಆ ಕಡೆ ರೋಡಲ್ಲಿ ಇರುವಂಥ ಮನೆಗಳೆಲ್ಲ ಪೂಜೆ ಮಾಡಿಸ್ಲಿ ಅಂದ್ಬಿಟ್ಟು ದೇವ್ರು ರಿವರ್ಸ್ ಕರ್ಕೊಂಡು ಹೋಗ್ತಾರೆ ದೇವ್ರನ್ನ. ಅಂದರೆ ಟರ್ನ್ ಮಾಡ್ಕೊಳಕ್ಕಾಗಲ್ವಲ್ಲ, 3 ಗಾಡಿಗಳು ಪಲ್ಲಕ್ಕಿದು ತುಂಬ ದೊಡ್ಡ ದೊಡ್ಡ ಗಾಡಿಗಳಿರುತ್ತೆ ಆ ಕಾರಣಕ್ಕೆ. ಸೊ ಅದನ್ನು ಹೇಳ್ತಾ ಇದ್ರು, ಬರುವಾಗ ಮಾಡಿಸಿ ಪೂಜೆ, ಹಿಂದೆ ಹೋಗ್ಬಿಟ್ಟು ಬರ್ತೀವಿ ಅಂತ. ಸರಿ ಅಂತ ನಾವು ವೆಯ್ಟ್ ಮಾಡಿದ್ವಿ. ಪೂರ್ತಿ ಎಲ್ಲ ಗಾಡಿಗಳು ಹಿಂದೆ ಹೋಗಿ ಡೆಡ್ ಎಂಡಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಅದೇ ಗಾಡಿಗಳು ಹಿಂದೆ ಬರ್ತವೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ ಹೇಳ್ಬೋದು, ಸೂಪರಾಗಿತ್ತು ಎಲ್ಲ ದೇವ್ರುಗಳ ಅಲಂಕಾರ ಸಹ. ಹಬ್ಬದ ಬಗ್ಗೆ ಹೇಳೋದಾದರೆ 3 ದಿನಗಳ ಕಾಲ ಹಬ್ಬ ನಡೆಯುತ್ತೆ. ಮೊದಲನೇ ದಿನ ಈ ರೀತಿ ಎಲ್ಲ ದೇವ್ರುಗಳ್ನು ಪಲ್ಲಕ್ಕಿಲಿ ಕರ್ಕೊಂಬರ್ತಾರೆ. ಎರಡನೇ ದಿನ ಬೆಳಗಿನ ಜಾವ ಹೊನ್ನಳಮ್ಮ ತಾಯಿ ದೇವಸ್ಥಾನದ ಹತ್ರ ಕೊಂಡ ಹಾಯ್ದು ಆರತಿ ತೊಗೊಂಡೋಗಿ ಆರತಿ ಮಾಡ್ಕೊಂಬರ್ತಾರೆ. ಅದಾದಮೇಲೆ ಅವತ್ತಿನ ದಿನ ಹಾಗೆ ನೆಕ್ಸ್ಟ್ ದಿನ ತಾಯಿ ಮತ್ತೆ ಚಿಕ್ಕ ಚಿಕ್ಕ ರೋಡ್ ಆಗಿರ್ಬೋದು ಹೆಗ್ಲು ಮೇಲೆ ಹೊತ್ಕೊಂಬರ್ತಾರಲ್ಲ ಆ ರೀತಿ ಮತ್ತೆ ಮಡ್ಲಕ್ಕಿಗೆ ಬರ್ತಾರೆ. ಮೊದಲನೇ ದಿನ ಎಲ್ಲ ದೇವ್ರನ್ನೂ ಒಂದು ಹೆಗ್ಲು ಮೇಲೆ ಹೊತ್ಕೊಂಬರೋಕ್ಕಾಗಲ್ಲ ಅನ್ನೋದು ಕಾರಣ ಇರ್ಬೋದು. ಜೊತೆಗೆ ತಾಯಿಗೆ ನಾನ್ ವೆಜ್ ಮರಿ ಇರೋದ್ರಿಂದ ಶನಿಮಾತ್ಮ ದೇವರು, ಮುನೇಶ್ವರ ದೇವರು ಅಲ್ಲಿ ಬರೋಕ್ಕಾಗಲ್ವಲ್ಲ, ಅದಕ್ಕೆ ಫಸ್ಟೇ ಅವ್ರ 3 ದೇವ್ರನ್ನು ಮೆರವಣಿಗೆ ಮಾಡಿ ಅವ್ರ ಸನ್ನಿಧಿಗೆ ಕಳಿಸ್ಬಿಟ್ಟಿರ್ತಾರೆ.
ಇದು ಆರತಿಗೆ ಮಾಡಿರೋ ಅಂಥ ತಮಟದ್ದು ಉಂಡೆ. ಸೊ ಆರತಿ ಶೇಪ್ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಶುಕ್ರವಾರ ಕೊಂಡಾಯೋ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. Thank you friends, you the next blog. Bye.